ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಅಡದ ತಪ್ಪಿಗಾಗಿ ತಾಯಿ, ಅಡದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಅಡದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಅಡದ ತಪ್ಪಿಗಾಗಿ ತಾಯಿ, ಅಡದ ತಪ್ಪಿಗಾಗಿ ತಂದಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಕರುಣೆ ಇಲ್ಲದ ಅತ್ತಿಯ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವ ಮರೆಯಬಾರದು. ಕರುಣೆ ಇಲ್ಲದ ಅತ್ತಿಯ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡಿ ಅತ್ತಿಯ ಸೇವ ಮರೆಯಬಾರದು. ಅಡದ ತಾಯಿ ತಂದಿಗೆ, ಅಡದ ತಾಯಿ ತಂದಿಗೆ ಮಾತು ತರಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಹೆಣ್ಣುವನ್ನು ಮಣ್ಣು ಒಂದು ಎಂದು ಜಗವ ಕೂಗುವುದು. ಈ ಲೋಕದಲ್ಲಿ ನಮಗೆ ಮುಕ್ತಿಯೆಂದು ದೊರಕುವುದು. ಹೆಣ್ಣುವನ್ನು ಮಣ್ಣು ಒಂದು ಎಂದು ಜಗವ ಕೂಗುವುದು. ಈ ಲೋಕದಲ್ಲಿ ನಮಗೆ ಮುಕ್ತಿಯೆಂದು ದೊರಕುವುದು. ಸಾಕು ಈ ಲೋಕದ ಸಂಗ, ಸಾಕು ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು.